ವೀಕ್ಷಕರೆಲ್ಲರಿಗೂ ಸಾಪ್ತಾಹಿಕ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಜುಲೈ ತಿಂಗಳ ಎರಡನೇ ವಾರದಲ್ಲಿ ನೀಚಭಂಗ ರಾಜಯೋಗವು ರೂಪುಗೊಳ್ಳುವುದು. ಈ ವಾರ ಚಂದ್ರನು ವೃಶ್ಚಿಕ ರಾಶಿಯಲ್ಲಿ ಚಲಿಸುವನು ಮತ್ತು ಶುಕ್ರನು ತನ್ನದೇ ಆದ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡಲಿದ್ದಾನೆ. ಜೊತೆಗೆ ಶುಕ್ರನು ಚಂದ್ರನ ಮೇಲೆ ನೇರವಾಗಿ ದೃಷ್ಟಿಯನ್ನು ಹರಿಸುವನು. ಇದರಿಂದಾಗಿ ಚಂದ್ರನ ನೀಚ ಪ್ರಭಾವವು ದೂರವಾಗುವುದು ಮತ್ತು ನೀಚಭಂಗ ರಾಜಯೋಗದ ನಿರ್ಮಾಣವಾಗಲಿದೆ. ನೀಚಭಂಗ ರಾಜಯೋಗವು ವ್ಯಕ್ತಿಯ ಪದವಿ ಮತ್ತು ಪ್ರತಿಷ್ಠೆಯಲ್ಲಿ ಹೆಚ್ಚಳವನ್ನುಂಟು ಮಾಡುವುದರೊಂದಿಗೆ ಸರ್ಕಾರಿ ಕೆಲಸ ಅಥವಾ ಆಸ್ತಿಗೆ ಸಂಬಂಧಿಸಿದಂತೆ ಸಾಕಷ್ಟು ಲಾಭವನ್ನುಂಟು ಮಾಡಲಿದೆ. ಹಾಗೆ ಜುಲೈ ತಿಂಗಳ ಎರಡನೇ ವಾರದಲ್ಲಿ ನೀಚಭಂಗ ರಾಜಯೋಗದ ಲಾಭವನ್ನು ಜನರು ಪಡೆಯಲಿದ್ದಾರೆ. ಜುಲೈ 7ರಿಂದ ಜುಲೈ 13ರವರೆಗಿನ ಕುಂಭ ರಾಶಿಯವರ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಈ ವಾರ ಕುಂಭ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಸಾಪ್ತಾಹಿಕದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಚಂದ್ರ ರಾಶಿಗೆ ಹೋಲಿಸಿದರೆ ಶನಿ ಎರಡನೇ ಮನೆಯಲ್ಲಿರುವುದರಿಂದ ಹಿಂದಿನ ವಾರದಲ್ಲಿ ಅಜೀರ್ಣ, ಕೀಲು ನೋವು, ತಲೆನೋವು ಮುಂತಾದ ಸಮಸ್ಯೆಗಳನ್ನು ಇಲ್ಲಿಯವರೆಗೆ ನಿರ್ಲಕ್ಷಿಸುತ್ತಿದ್ದ ಜನರು ಈ ವಾರ ಆರೋಗ್ಯಕರ ಜೀವನದ ಮಹತ್ವವನ್ನು ಅರ್ಥ ಮಾಡಿಕೊಳ್ಳುವುದರಿಂದ ಅವುಗಳನ್ನು ಸುಧಾರಿಸಲು ಸಾಧ್ಯವಿರುವ ಎಲ್ಲವನ್ನೂ ಮಾಡುತ್ತಾರೆ. ಚಂದ್ರ ರಾಶಿಗೆ ಹೋಲಿಸಿದರೆ ಗುರು ಐದನೇ ಮನೆಯಲ್ಲಿರುವುದರಿಂದ ಹಿಂದಿನ ಅಂದಾಜಿನ ಪ್ರಕಾರ ಈ ವಾರ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸಾಕಷ್ಟು ಮಟ್ಟಿಗೆ ಸುಧಾರಿಸುತ್ತದೆ. ಏಕೆಂದರೆ ಈ ಸಮಯದಲ್ಲಿ ನಿಮ್ಮ ಹಣವನ್ನು ಎಲ್ಲ ರೀತಿಯಲ್ಲಿ ಗಳಿಸಲು ನಿಮಗೆ ಸಾಧ್ಯವಾಗುತ್ತದೆ. ಈ ಸಮಯದಲ್ಲಿ ನಿಮ್ಮ ಹಣಕಾಸನ್ನು ಬಲಪಡಿಸಲು ಕೆಲವು ದೊಡ್ಡ ನಿರ್ಧಾರಗಳನ್ನು ಸಹ ತೆಗೆದುಕೊಳ್ಳುವ ಸಾಧ್ಯತೆಯಿದೆ. ಆದ್ದರಿಂದ ಪ್ರತಿ ನಿರ್ಧಾರ ತೆಗೆದುಕೊಳ್ಳುವಾಗ ಆತುರಪಡಬೇಡಿ ಮತ್ತು ಧೈರ್ಯದೊಂದಿಗೆ ತುಂಬಾ ಬುದ್ಧಿವಂತಿಕೆಯನ್ನು ತೋರಿಸುತ್ತಾ ಯಾವುದೇ ನಿರ್ಧಾರಕ್ಕೆ ತಲುಪಲು ಸೂಚಿಸಲಾಗಿದೆ. ನಿಮ್ಮ ಶಕ್ತಿಯುತ, ಉತ್ಸಾಹಭರಿತ ಮತ್ತು ಬೆಚ್ಚಗಿನ ವರ್ತನೆಯು ನಿಮ್ಮ ಸುತ್ತಮುತ್ತಲಿನವರಿಗೆ, ವಿಶೇಷವಾಗಿ ನಿಮ್ಮ ಕುಟುಂಬ ಸದಸ್ಯರಿಗೆ ಸಂತೋಷವನ್ನು ತರುತ್ತದೆ. ಇದರಿಂದಾಗಿ ನಿಮ್ಮ ಪೋಷಕರಿಂದ ನೀವು ಪ್ರೀತಿ ಮತ್ತು ಸ್ನೇಹವನ್ನು ಸಹ ಪಡೆಯುತ್ತೀರಿ. ಕೆಲಸದ ಸ್ಥಳದಲ್ಲಿ ಈ ಇಡೀ ವಾರ ನೀವು ವಿರುದ್ಧ ಲಿಂಗದ ವ್ಯಕ್ತಿಯೊಂದಿಗೆ ನಿಮ್ಮ ಮನಸ್ಸು ಹೊಂದುವುದನ್ನು ತಪ್ಪಿಸಬೇಕು. ಇಲ್ಲದಿದ್ದರೆ ಅಪಪ್ರಚಾರದ ಜೊತೆಗೆ ನಿಮ್ಮ ವ್ಯಕ್ತಿತ್ವವು ಹಾನಿಗೊಳಗಾಗಬಹುದು. ಆದ್ದರಿಂದ ನೀವು ನಂತರ ವಿಷಾದಿಸುವ ಯಾವುದನ್ನೂ ಮಾಡಬೇಡಿ. ಈ ವಾರ ಮನೆಯಿಂದ ದೂರದಲ್ಲಿ ವಾಸಿಸುವವರಿಗೆ ತಮ್ಮ ಕುಟುಂಬ ಸದಸ್ಯರನ್ನು ಭೇಟಿ ಮಾಡುವ ಅವಕಾಶ ಸಿಗಬಹುದು. ಈ ಸಮಯದಲ್ಲಿ ಅವರು ತಮ್ಮನ್ನು ಭಾವನಾತ್ಮಕವಾಗಿ ಬಲಶಾಲಿಯಾಗಿ ಅನುಭವಿಸುತ್ತಾರೆ ಮತ್ತು ಮನೆಯ ಆಹಾರವನ್ನು ಸಹ ಆನಂದಿಸುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ನಿಮ್ಮನ್ನು ಬಲವಾಗಿರಿಸಿಕೊಳ್ಳಿ ಮತ್ತು ನಿಮ್ಮೊಂದಿಗೆ ಮನೆಯ ಸದಸ್ಯರು ಸಹ ನಿಮ್ಮಿಂದ ದೂರವಿದ್ದು ತಮ್ಮ ಪರೀಕ್ಷೆಯನ್ನು ನೀಡುತ್ತಿದ್ದಾರೆ ಎಂಬುದನ್ನು ಮರೆಯಬೇಡಿ. ಜುಲೈ ಎರಡನೇ ವಾರವು ನಿಮ್ಮ ಸೃಜನಶೀಲ ಕೌಶಲ್ಯಗಳೊಂದಿಗೆ ಬಹಳಷ್ಟು ಚಟುವಟಿಕೆಯನ್ನು ತರುತ್ತದೆ, ಏಕೆಂದರೆ ಶುಕ್ರನು ಮಿಥುನ ರಾಶಿಯ ವಾಯು ರಾಶಿಯ ಮೂಲಕ ಚಲಿಸುತ್ತಾನೆ. ನೀವು ಒಂಟಿಯಾಗಿದ್ದರೆ ಯಾರಾದರೂ ಆಸಕ್ತಿ ತೋರಿಸಬಹುದು ಮತ್ತು ಅದು ಸಾಂದರ್ಭಿಕ ಸಂಭಾಷಣೆ, ಪರಸ್ಪರ ಆಸಕ್ತಿಗಳು ಅಥವಾ ಸೃಜನಶೀಲ ಯೋಜನೆಯ ಮೂಲಕವೂ ಪ್ರಾರಂಭವಾಗಬಹುದು.
ನೀವು ಈಗಾಗಲೇ ಸಂಬಂಧದಲ್ಲಿದ್ದರೆ ಹೆಚ್ಚಿನ ಮಾಧುರ್ಯ, ಮೋಜು ಮತ್ತು ಉತ್ಸಾಹ ಮರಳುತ್ತದೆ. ನೀವು ಹವ್ಯಾಸಗಳು, ಕಲೆ, ಸಂಗೀತ ಅಥವಾ ವಿಷಯ ರಚನೆಗೆ ಸಹ ಉತ್ತಮ ಸ್ಥಳದಲ್ಲಿದ್ದೀರಿ. ಈ ಮನೆಯಲ್ಲಿ ಶುಕ್ರನು ನಿಮ್ಮ ಮಾತುಗಳಿಗೆ ಹೆಚ್ಚುವರಿ ಮೋಡಿ ನೀಡುತ್ತಾನೆ. ಅದು ನಿಮ್ಮನ್ನು ಹೆಚ್ಚು ಕಿರಿಯರನ್ನಾಗಿ ಮಾಡುತ್ತದೆ ಮತ್ತು ನೀವು ಯುವಕರೊಂದಿಗೆ ಹೆಚ್ಚು ಸಮಯ ಕಳೆಯುತ್ತೀರಿ. ಶುಕ್ರನು ಹಿಮ್ಮುಖದಲ್ಲಿರುವ ನೆಪ್ಚೂನ್ನೊಂದಿಗೆ ಒಂದು ಅಂಶವನ್ನು ಮಾಡುತ್ತಾನೆ, ಆದ್ದರಿಂದ ನೀವು ಸಣ್ಣ ಪ್ರವಾಸಗಳಲ್ಲಿ ಅಡೆತಡೆಗಳನ್ನು ಹೊಂದಿರುತ್ತೀರಿ. 10ನೇ ತಾರೀಕಿನಂದು ಹುಣ್ಣಿಮೆಯು 12ನೇ ಮನೆಯಲ್ಲಿ ಉದಯಿಸುತ್ತಾನೆ. ಅದು ನಿಮ್ಮನ್ನು ಸ್ವಲ್ಪ ಒಂಟಿಯಾಗಿ ಅನುಭವಿಸುವಂತೆ ಮಾಡುತ್ತದೆ ಮತ್ತು ನೀವು ಒಂಟಿಯಾಗಿರುವಂತೆ ಭಾಸವಾಗುತ್ತದೆ. ಈ ಚಂದ್ರನು ಶಕ್ತಿಯುತ ಕನಸುಗಳನ್ನು ತರುತ್ತಾನೆ. ಅದು ಸ್ವಭಾವತಃ ಬಹಳ ಅರ್ಥಗರ್ಭಿತವಾಗಿರುತ್ತದೆ, ಆದ್ದರಿಂದ ಆ ಕನಸುಗಳನ್ನು ಗಮನಿಸಿ. ನೀವು ಭಾವನಾತ್ಮಕವಾಗಿ ಅಥವಾ ಮಾನಸಿಕವಾಗಿ ಖಾಲಿಯಾಗಿ ಓಡುತ್ತಿದ್ದರೆ ನಿಲ್ಲಿಸಿ. ನಿಮ್ಮ ಆಂತರಿಕ ಪ್ರಪಂಚಕ್ಕೆ ಒಲವು ತೋರುವ ಸಮಯ. ದಯವಿಟ್ಟು ಆಯಾಸವನ್ನು ನಿರ್ಲಕ್ಷಿಸಬೇಡಿ ಅಥವಾ ಭಾವನೆಗಳನ್ನು ಕಂಬಳಿಯ ಕೆಳಗೆ ತಳ್ಳಬೇಡಿ. ಈ ಚಂದ್ರನು ನಿಮಗೆ ವಿಶ್ರಾಂತಿ, ಬಿಡುಗಡೆ ಮತ್ತು ವಿಶ್ರಾಂತಿಯನ್ನು ಬಯಸುತ್ತಾನೆ. 8ನೇ ಮನೆಯ ಮೂಲಕ ಮಂಗಳ ಗ್ರಹದ ಸಂಚಾರವು ಹಣಕಾಸು, ಲೈಂಗಿಕತೆ ಮತ್ತು ಭಾವನಾತ್ಮಕ ಶಕ್ತಿಯ ಸುತ್ತ ಆಳವಾದ ರೂಪಾಂತರವನ್ನು ಸಕ್ರಿಯಗೊಳಿಸುತ್ತದೆ. ನೀವು ತೆರಿಗೆಗಳು, ಸಾಲ ಅಥವಾ ಜಂಟಿ ಉದ್ಯಮಗಳನ್ನು ಎದುರಿಸಲು ಒತ್ತಾಯಿಸುತ್ತೀರಿ. ಮಂಗಳ ಕ್ರಿಯೆಯನ್ನು ಸೂಚಿಸುತ್ತದೆ, ಆದ್ದರಿಂದ ತ್ವರಿತ ಕ್ರಮದ ಅಗತ್ಯವಿರುವ ಆರ್ಥಿಕ ಪರಿಸ್ಥಿತಿ ಇರುತ್ತದೆ. ದಯವಿಟ್ಟು ವಿವರಗಳನ್ನು ಪರಿಶೀಲಿಸದೆ ಯಾವುದಕ್ಕೂ ಆತುರಪಡಬೇಡಿ. 7ನೇ ಮನೆಯ ಮೂಲಕ ಸೌರ ಸಂಚಾರವು ಸ್ವಾಭಾವಿಕವಾಗಿ ವೈಯಕ್ತಿಕ ಅಥವಾ ವ್ಯವಹಾರ ಸಭೆಗಳ ಮೂಲಕ ಹೊಸ ಜನರನ್ನು ನಿಮ್ಮ ಬಳಿಗೆ ತರುತ್ತದೆ. ನೀವು ಕೆಲವು ಒಪ್ಪಂದಗಳಿಗೆ ಸಹಿ ಹಾಕುತ್ತೀರಿ ಅಥವಾ ಮಾತುಕತೆ ಅವಧಿಗಳಲ್ಲಿ ಭಾಗವಹಿಸುತ್ತೀರಿ. ಈ ವಾರದ ಶಕ್ತಿಯು ನೀವು ಖಾಸಗಿಯಾಗಿ ಗುಣಮುಖರಾಗಲು, ಮುಕ್ತವಾಗಿ ಪ್ರೀತಿಸಲು ಮತ್ತು ಸದ್ದಿಲ್ಲದೆ ಆದರೆ ಸಂಪೂರ್ಣವಾಗಿ ಅಧಿಕಾರವನ್ನು ಮರಳಿ ಪಡೆಯಲು ಬಯಸುತ್ತದೆ. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಶನಿವಾರ ಬಡವರಿಗೆ ಆಹಾರವನ್ನು ದಾನ ಮಾಡಿ. ವೀಕ್ಷಕರೇ, ಇದಾಗಿತ್ತು ಕುಂಭ ರಾಶಿಯ ಜಾತಕದವರ ಜುಲೈ 7ರಿಂದ ಜುಲೈ 13ರವರೆಗಿನ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.